ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy seven. ನಿಮ್ಮ ಮನಸ್ಸಿನಲ್ಲಿ ಹರಿತಾ ಇರುವಂಥ ಆಲೋಚನೆಗಳ ಪ್ರವಾಹವನ್ನು ಶಾಂತಗೊಳಿಸಿ. ಆಗ ಯೂನಿವರ್ಸು ನಿಮ್ಮ ಮಾತುಗಳನ್ನು ಆಟೋಮ್ಯಾಟಿಕ್ಕಾಗಿ ನೀವು ಹೇಳದಿದ್ರೂ ಕೇಳುತ್ತೆ. ನಿಮಗೇನು ಬೇಕೋ, ಆರೋಗ್ಯನ ಅಥವಾ ಬೇರೆ ಏನು ಸಮಸ್ಯೆ ಇದೆಯೋ ಅದಕ್ಕೆಲ್ಲದಕ್ಕೂ ಉತ್ತರ ಕೊಡುತ್ತೆ. ಯೂನಿವರ್ಸ್ನ ಭಾಷೆ ಯಾವುದು ಅಂತ ಅಂದರೆ ಅದು ಸೈಲೆನ್ಸ್, ಅಂದರೆ ನಿಶ್ಶಬ್ದ. ಇವತ್ತಿನ ನಮ್ಮ ಜಗತ್ತಿನಲ್ಲಿ ಮಹಾನ್ ವ್ಯಕ್ತಿಗಳನ್ನು ನೀವು ನೋಡಿದ್ರೆ ಅವರು ವಾರದಲ್ಲಿ ಒಂದು ದಿನ ರಜೆ ತಗೊಳ್ತಾರೆ. ರಜೆ ತಗೊಂಡು ಅವತ್ತೇನು ಮಾಡ್ತಾರೆ ಅಂದರೆ ಏನೂ ಮಾಡಲ್ಲ, ಏನೂ ಮಾತಾಡೋದು ಇಲ್ಲ, ಸೈಲೆಂಟಾಗೇ ಇರ್ತಾರೆ. ಈ ರೀತಿ ಸೈಲೆಂಟಾಗಿದ್ದಾಗಲೇ ಅವರೆಲ್ಲರೂ ಬಲ್ಬ್ ತರ ಬಲ್ಬ್ ಅನ್ನೋ ಒಂದು ಅದ್ಭುತವಾದ ವಿದ್ಯುತ್ ಶಕ್ತಿನ ಕಂಡುಹಿಡಿದಿದ್ದು ಅಥವಾ ಮೊನಾಲಿಸಾ ಅನ್ನೋ ಒಂದು ಅದ್ಭುತವಾದ ಪೇಂಟಿಂಗ್ನ ಮಾಡಿದ್ದು, ಇದೆಲ್ಲವೂ ಆಲೋಚನೆಗಳು ಬಂದಿದ್ದು ಅವರಿಗೆ ಅವರ ನಿಶಬ್ದತೆಯಿಂದ. ಇವತ್ತಿನ ನಮ್ಮ ಬ್ಯುಸಿ ಲೈಫಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ, ಎಷ್ಟು ಬ್ಯುಸಿಯಾಗಿರ್ತೀವಿ ಇಡೀ ವಾರ ಅಂದರೆ ಆ ವಾರದ ಕೊನೆಯಲ್ಲಿ ಆವಾಗಲಾದರೂ ನಮ್ಮ ನಮಗೋಸ್ಕರ ನಾವು ಟೈಮ್ ಕೊಡ್ತೀವ ಅಂದರೆ ಇಲ್ಲ. ಆ ಟೈಮಲ್ಲಿ ಕೂಡ ನಾವು ಎಂಟರ್ಟೈನ್ಮೆಂಟ್ನ ಮೂಲಕ ನಮ್ಮನ್ನು ನಾವು ಮತ್ತೆ ಬ್ಯುಸಿಯಾಗಿ ಇಟ್ಕೊಂಡಿರ್ತೀವಿ. ಫೋನಲ್ಲಿ ಕಾಲ ಕಳೀತೀವಿ, ಟಿ ವಿ ನೋಡಿಕೊಂಡು, ಸಿನಿಮಾಗಳು ನೋಡಿಕೊಂಡು, ಈ ರೀತಿ ಅಲ್ಲಿ ಕೂಡ ಏನಾಗುತ್ತೆ, ಇದೆಲ್ಲ ನೋಡುವಾಗ ನಾವೇನು ಅಂದ್ಕೊಳ್ತೀವಿ, ಇಡೀ ವಾರದ ಆ ಸ್ಟ್ರೆಸ್ಸನ್ನು ನಾವು ರಿಲೀಸ್ ಮಾಡ್ತಾ ಇದ್ದೀವಿ ಈ ಥರ ಒಂದು ಎಂಟರ್ಟೈನ್ಮೆಂಟ್ ಮೂಲಕ ಅಂತ ಅಂದ್ಕೊಳ್ತೀವಿ. ಆದರೆ ಇಲ್ಲ, ಅದರ ಅದರಿಂದ ಕೂಡ ನಮಗೆ ಸ್ಟ್ರೆಸ್ ಅನ್ನೋದು ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ನಾವು ಯಾವಾಗ ಅಟ್ಲೀಸ್ಟ್ ವಾರದಲ್ಲಿ ಒಂದು ದಿನ ನಾವು ನಮಗೋಸ್ಕರ ಅಂತ ಇಟ್ಕೊಂಡು ಏನು ಮಾಡೋದು ಬೇಡ, ನಾವು ನಮ್ಮ ಕೆಲಸಗಳನ್ನು ಸೈಲೆನ್ಸಿಂದನೇ ಮಾಡೋಣ. ಸೈಲೆಂಟಾಗಿ ಆದಷ್ಟು ಕಡಿಮೆ ಮಾತಾಡಿಕೊಂಡು ನಮಗೇನು ಬೇಕೋ ಅನ್ನೋದ್ರ ಮೇಲೆ ಸುಮ್ಮನೆ ನೀವು ಯಾರ ಜೊತೆ ಮಾತಾಡದೆ ಸುಮ್ಮನೆ ಕೂತ್ಕೊಂಡ್ರೇ ಸಾಕು, ಎಷ್ಟೆಲ್ಲ ನಿಮಗೆ ಆಲೋಚನೆಗಳು ಬರುತ್ತೆ ಗೊತ್ತಾ? ನಿಮ್ಮ ಜೀವನದ ಬಗ್ಗೆ ನಿಮಗೆ ಸೊಲ್ಯೂಷನ್ಸ್ ಸಿಗುತ್ತೆ. ನಿಮ್ಮ ಲೈಫಲ್ಲಿ ಯಾವ್ಯಾವ್ದ್ರ ಬಗ್ಗೆ ಪ್ರಾಬ್ಲಮ್ಸ್ ಇದೆಯೋ ಅದಕ್ಕೆಲ್ಲದಕ್ಕೂ ಸೊಲ್ಯೂಷನ್ಸ್ ಸಿಗುತ್ತೆ, ಮತ್ತು ಮನಃಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ನಮ್ಮ ಒಳಗಿರುವಂಥ ಆ ಸೈಲೆನ್ಸ್ನ ನಾವು ಆ್ಯಕ್ಟಿವೇಟ್ ಮಾಡಿಕೊಂಡಾಗ ನಮಗೆ ಈಗ ದೈಹಿಕ ಪ್ರಾಬ್ಲಮ್ಸ್ ಆಗಲಿ ಮಾನಸಿಕ ಪ್ರಾಬ್ಲಮ್ಸ್ ಆಗಲಿ ಎಲ್ಲವೂ ಮುಕ್ಕಾಲು ಭಾಗ ನಿವಾರಣೆ ಆಗಿಬಿಡುತ್ತೆ ಅಲ್ಲೇನೆ. ಸಣ್ಣ ಮಕ್ಕಳು ಆಟ ಸಾಮಾನು ಇಟ್ಕೊಂಡು ಆಟ ಆಡೋದನ್ನು ನೀವು ನೋಡಿದ್ದೀರಾ? ಅವ್ರು ಆಟ ಆಡೋವಾಗ ನಾವು ಎಷ್ಟೇ ಮಾತಾಡ್ಸಿದ್ರು ಅವ್ರು ಮಾತಾಡಲ್ಲ, ಅಷ್ಟು ಫೋಕಸ್ಡಾಗಿ ಆಟ ಆಡ್ತಾ ಇರ್ತಾರೆ. ಮತ್ತು ಯಾಕೆಂದರೆ ಅವರ ಬ್ರೈನ್ ಆ ಟೈಮಲ್ಲಿ ಆಲ್ಫಾ ಸ್ಟೇಟಲ್ಲಿರುತ್ತೆ.
ಅದೇ ರೀತಿ ನಾವು ಮಾಡಿ ಮೇಲೆ ಹೋಗಿ ಅಥವಾ ಎಲ್ಲಾದರೂ ನೀರಿನ ದಡದಲ್ಲಿ ಕೂತ್ಕೊಂಡು ಆ ಥರ ಪ್ರಶಾಂತವಾಗಿ ಏಕಾಂತವಾಗಿ ಇದ್ದಾಗ ನಮ್ಮ ಮನಸ್ಸು ಎಷ್ಟು ಪ್ರಶಾಂತತೆ ಇರುತ್ತೆ ಅಂದರೆ ಸುಮ್ಮನೆ ಕಣ್ಮುಚ್ಕೊಂಡು ಕೂತ್ಕೊಂಡ್ರೇ ಸಾಕು, ಈಸಿಯಾಗಿ ಆಲ್ಫಾ ಸ್ಟೇಟಿಗೆ ಹೋಗ್ಬಿಡುತ್ತೆ ನಮ್ಮ ಮನಸ್ಸು. ಆಗ ಏನಾಗುತ್ತೆ ಗೊತ್ತಾ, ನಮ್ಮ ಒಳಗಡೆ ಇರುವಂಥ ಯೂನಿವರ್ಸ್ ಅಥವಾ ದೇವರು ನಮಗೆ ನಮಗೇನು ಬೇಕು ನಾವು ಕೇಳೇ ಇರಲ್ಲ ನಮಗೇನು ಬೇಕು ಅಂತ, ನಮ್ಮ ಒಳಗಿಂದಾನೇ ಒಂದು ವಾಯ್ಸ್ ಬರುತ್ತೆ, ಇದನ್ನು ಮಾಡು ನೀನು ಅಂತ. ನಮಗೆ ನಿರಂತರ ಬರ್ತಾ ಇರುವಂಥ ಥಾಟ್ಸ್ನ ಮೂಲಕ ಒಂದೊಂದು ಸಲ ನಾವು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗ್ತೀವಿ, ಒಂದು ನೆಗೆಟಿವ್ ಥಾಟ್ಸ್ ಬಂದಾಗ ಡಿಸ್ಕನೆಕ್ಟ್ ಆಗ್ತೀವಿ, ಈ ರೀತಿ ಒಂದು ಏರುಪೇರು ಆಗ್ತಾನೇ ಇರುತ್ತೆ. ಆದರೆ ನಾವು ಯಾವಾಗ ಈ ಥರ ಸೈಲೆಂಟಾಗಿರ್ತೀವಲ್ಲ, ಆಲ್ ಆಟೋಮೆಟಿಕ್ಕಾಗಿ ಆವಾಗ ಯೂನಿವರ್ಸ್ ಜೊತೆ ನಾವು ಕನೆಕ್ಟ್ ಆಗಿಬಿಡ್ತೀವಿ. ಈಗ ನಿಮ್ಮನ್ನೇ ನೀವು ಒಂದು ಸಲ ಯೋಚನೆ ಮಾಡಿ ನೋಡಿ, ನಿಮಗೆ ಯಾವುದೋ ಒಂದು ಪ್ರಾಬ್ಲಮ್ ಕಾಡ್ತಾ ಇರುತ್ತೆ ಮನಸ್ಸಲ್ಲಿ, ಅದಕ್ಕೆ ಸೊಲ್ಯೂಷನ್ನೇ ಸಿಗ್ತಾ ಇರಲ್ಲ. ಕುತ್ಕೊಂಡು ಯೋಚನೆ ಮಾಡ್ತೀರಾ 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 ಸಿಗ್ತಾನೇ ಇರಲ್ಲ. ಸರಿ ಅಂತ ಬಿಟ್ಬಿಟ್ಟು ಆಮೇಲೆ ನಿಮ್ಮ ಕೆಲಸ ಮಾಡ್ಕೊಳಕ್ಕೆ ಹೋಗ್ತೀರಾ, ಅಥವಾ ಒಂದು ಕಾಫಿ ಕುಡಿಯೋಕ್ಕೋ ಅಥವಾ ವಾಶ್ರೂಮ್ಗೋ ಅಥವಾ ಅಡುಗೆ ಮನೆಗೋ ಎಲ್ಲಿಗೋ ಹೋಗ್ತೀರಾ. ಆ ಹೋಗಿದ್ದ ತಕ್ಷಣವೇ ಟಕ್ ಅಂತ ಫ್ಲ್ಯಾಶ್ ಆಗುತ್ತೆ ನಿಮ್ಗೆ ಅದಕ್ಕೊಂದು ಸೊಲ್ಯೂಷನ್ನು. ಆವಾಗ ಅಂದ್ಕೊಳ್ತೀರ, ಅಯ್ಯೋ ಇಷ್ಟೊತ್ತು ನಾನು ಯೋಚನೆ ಮಾಡಿದೆ ಸಿಕ್ಕಿಲ್ಲ, ಅಲ್ಲಿಂದ ಎದ್ದು ಈ ಕಡೆ ಬಂದಿದ್ದ ತಕ್ಷಣ ಸಿಕ್ತಲ್ಲಪ್ಪ ನನಗೆ ಸೊಲ್ಯೂಷನ್ನು ಅಂತ. ಅದು ಯಾಕೆಂದರೆ ಆ ಒಂದು ಟೆನ್ಷನಿಂದ, ಟೆನ್ಷನ್ ಝೋನಿಂದ ಎದ್ದು ಹೊರಗೆ ಬಂದಿದ್ದೀರಾ, ಸೈಲೆಂಟಾಗಿದ್ದೀರಾ, ಒಬ್ಬರೇ ಇದ್ದೀರಾ, ಹಾಗಾಗಿ ನಿಮಗೆ ಸೊಲ್ಯೂಷನ್ ಸಿಕ್ಕಿದೆ. ಆದರೆ ಈಗಿನ ಬ್ಯುಸಿ ಲೈಫಲ್ಲಿ ನಾವು ಸೈಲೆಂಟಾಗಿ ಇರೋದು ಇರೋದ್ರ ಬಗ್ಗೆನೇ ಯೋಚನೆ ಮಾಡಲ್ಲ. ಹಾಗಾಗಿ ನಮಗೆ ನಮ್ಮ ಒಳಗೆ ಒಂದು ಅಂತರ್ಪ್ರಜ್ಞೆ ಇದೆ, ಒಂದು ಯೂನಿವರ್ಸ್ ಇದೆ, ಅದು ನಮಗೆ ಈ ರೀತಿ ಉತ್ತರ ಕೊಡುತ್ತೆ. ಇದನ್ನೆಲ್ಲ ನಾವು ತಿಳ್ಕೊಳ್ತಾನೂ ಇಲ್ಲ, ತಿಳ್ಕೊಂಡ್ರೂ ಅದನ್ನು ಫಾಲೋ ಮಾಡ್ತಾನೂ ಇಲ್ಲ. ಆದರೆ ಇನ್ಮೇಲಿಂದನಾದರೂ ನೀವು ಇದನ್ನು ಖಂಡಿತ ಫಾಲೋ ಮಾಡಿ. ಯಾವಾಗೆಲ್ಲ ನಿಮಗೆ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಕಾಡ್ತಾ ಇರುತ್ತೋ ಸುಮ್ಮನೆ ಸೈಲೆಂಟಾಗಿ ಏಕಾಂತವಾಗಿ ನಿಮ್ಮ ಪಾಡಿಗೆ ನೀವು ಒಂದು ಕಡೆ ಕುತ್ಕೊಂಬಿಡಿ. ಆವಾಗ ನೋಡಿ ನಿಮ್ಮ ಮನಸ್ಸಿಗೆ ಎಷ್ಟು ಚ ಎಷ್ಟು ಆರಾಮ್ ಅನಿಸುತ್ತೆ, ಅದರ ಜೊತೆಗೆ ಸೊಲ್ಯೂಷನ್ನು ಸಿಕ್ಕತ್ತೆ ನಿಮಗೆ. ಅದು ಹೆಲ್ತ್ ಪ್ರಾಬ್ಲಮ್ ಆದರೂ ಇರ್ಬೋದು, ರಿಲೇಷನ್ಶಿಪ್ಪಲ್ಲಿರ್ಬೋದು, ಕೆಲಸದ ವಿಷಯದಲ್ಲೇ ಇರ್ಬೋದು, ಹಣದ ವಿಷಯದಲ್ಲೇ ಇರ್ಬೋದು, ಎಲ್ಲ ವಿಷಯದಲ್ಲೂ ಆ ಸೈಲೆನ್ಸ್ ಅನ್ನೋದು ಒಂದು ದೊಡ್ಡ ಅಸ್ತ್ರ ಅಂತ ಅನ್ಬೋದು ನಾವು ನಮ್ಮ ಪ್ರಾಬ್ಲಮ್ಸನ್ನು ಪ್ರಾ ಜೊತೆ ಯುದ್ಧ ಮಾಡೋದಕ್ಕೆ. ನೀವು ಸಾಧು ಸಂತರನ್ನು ಅಥವಾ ಮಾಂಕ್ಗಳನ್ನು ನೋಡಿದ್ರೆ ಅವರ ಲೈಫಲ್ಲೇ ಮುಕ್ಕಾಲು ಭಾಗ ಟೈಮನ್ನು ಅವರು ಮೆಡಿಟೇಷನ್ಗಳಲ್ಲಿ ಸೈಲೆನ್ಸಲ್ಲೇ ಕಳೀತಾರೆ. ಯಾಕೆ ಅಂತ ನೀವೇನಾದರೂ ಅವ್ರನ್ನ ಕೇಳಿದರೆ, ಯಾಕೆಂದರೆ ಆ ರೀತಿ ಸೈಲೆನ್ ಸೈಲೆನ್ಸಲ್ಲಿದ್ದಾಗ ಅಥವಾ ನಾವು ಈ ಮೆಡಿಟೇಷನ್ಸು, ಧ್ಯಾನಗಳೆಲ್ಲ ಮಾಡಿದಾಗ ನಾವು ದೇವ್ರ ಜೊತೆ ಕನೆಕ್ಟ್ ಆಗಿರ್ತೀವಿ, ಹಾಗಾಗಿ ನಾವು ಆ ಥರ ಸೈಲೆನ್ಸ್ ಮೇಂಟೈನ್ ಮಾಡ್ತೀವಿ ಅಂತ ಹೇಳ್ತಾರೆ. ನೀವು ಮಾಂಕ್ಸ್ನ ನೋಡಿದ್ರೆ ಅವರು ಈ ಕ್ಯಾಂಡಲ್ಲು ಆ ಥರ ಕ್ಯಾಂಡಲ್ನೆಲ್ಲ ಲೈಟ್ ಮಾಡ್ಕೊಳ್ತಾರೆ. ಒಳ್ಳೆ ಸುವಾಸನೆ ಬರೋವಂಥ ಕ್ಯಾಂಡಲ್ಸನ್ನೆಲ್ಲ ಲೈಟ್ ಮಾಡಿಕೊಂಡು ಒಂದು ಆ್ಯಂಬಿಯನ್ಸ್ನ ಕ್ರಿಯೇಟ್ ಮಾಡಿಕೊಂಡು ಪ್ರಾರ್ಥನೆಗಳನ್ನು ಮಾಡ್ತಾ ಇರ್ತಾರೆ. ಸೈಲೆಂಟಾಗಿ ಕೂತಿರ್ತಾರೆ, ಗಂಟೆಗಟ್ಟಲೆ ಸೈಲೆಂಟಾಗೇ ಕೂತಿರ್ತಾರೆ. ಇಷ್ಟೊಂದು ನೀವು ಪ್ರಾರ್ಥನೆ ಮಾಡ್ತೀರಲ್ವ, ಏನು ಬೇಕು ಅಂತ ಪ್ರಾರ್ಥನೆ ಮಾಡ್ತೀರಾ ಅಂತ ಕೇಳಿದ್ರೆ ನಗ್ತಾರೆ. ನಮಗೇನು ಬೇಕು, ನಮಗೇನು ಬೇಡ, ನಾವು ಜಸ್ಟ್ ದೇವ್ರ ಜೊತೆ ಕನೆಕ್ಟ್ ಆಗಬೇಕು ಅಂತಾರೆ. ಇದು ನಿಸ್ವಾರ್ಥವಾಗಿ ನಾವು ಮಾಡುವಂಥ ಪ್ರಾರ್ಥನೆ. ಆದರೆ ನಾವು ನಮ್ಮ ಲೈಫಲ್ಲಿರುವಂಥ ಪ್ರಾಬ್ಲಮ್ಸ್ಗೆ ನಾವು ದೇವ್ರನ್ನ ಒಂದು ಸೆಕೆಂಡು ಬಿಡಲ್ಲ. ದೇವರೇ ನಂಗೆ ಅದು ಕೊಡು, ದೇವರೇ ನಂಗೆ ಇದು ಬೇಡ, ದೇವರೇ ನಂಗೆ ಅದು ಬೇಕು ಅಂತ ಕೇಳ್ತಾನೆ ಇರ್ತೀವಿ. ಆದರೆ ದೇವರು ನಮಗೆ ಯಾವಾಗ ಕೊಡ್ತಾರೆ? ನಮ್ಮ ಪ್ರಾರ್ಥನೆಯಲ್ಲಿ ಸೈಲೆನ್ಸ್ ಅನ್ನೋದು ಇದ್ದಾಗ. ಯಾವಾಗ ನಮ್ಮ ಥಾಟ್ಸ್ ಎಲ್ಲನೂ ಸೈಲೆಂಟ್ ಆಗುತ್ತೋ, ಪ್ರಶಾಂತವಾಗುತ್ತೋ, ಆಗ ದೇವರಿಗೆ ಆಟೋಮ್ಯಾಟಿಕ್ಕಾಗಿ ಗೊತ್ತಾಗುತ್ತೆ ನಮಗೇನು ಬೇಕು ಅಂತ, ಕೊಟ್ಟೇ ಕೊಡ್ತಾರೆ. ನಾವು ಕೇಳಿ ಕೇಳಿದ್ರೇ ಕೊಡ್ತಾರೆ ಅಂತ ಏನೂ ಇಲ್ಲ. ಯೂನಿವರ್ಸ್ ಆಗಲಿ ದೇವರಾಗಲಿ ನಮ್ಮನ್ನು ಹುಟ್ಟಿಸಿರೋರು, ಅವರು ಗೊತ್ತಿಲ್ವಾ ನಮಗೇನು ಬೇಕು ಅಂತ? ಈಗ ಯೂನಿವರ್ಸ್ಗೆ ನಮ್ಮ ನಮ್ಮ ಬಗ್ಗೆ ಇಷ್ಟೊಂದು ಗೊತ್ತಿದೆ, ನಮಗೆ ಏನೇನು ಬೇಕು ಎಲ್ಲ ಗೊತ್ತಿದೆ. ಆದರೆ ಅದು ಯಾಕೆ ಕೊಡ್ತಾ ಇಲ್ಲ ಅಂದರೆ ನಮ್ಮ ಮನಸ್ಸನ್ನು ನಾವು ಆ ಥರ ಗಜಿಬಿಜಿ ಮಾಡಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಈ ಸೈಲೆನ್ಸ್ ಅನ್ನೋದನ್ನು ಅದಕ್ಕೆ ಮೆಡಿಟೇಷನ್ಸ್ ಮಾಡಿ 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 ಅಂತ ಅಷ್ಟೊಂದು ಹೇಳೋದು. ಯಾಕಂದರೆ ಮೆಡಿಟೇಷನ್ ಮಾಡುವಾಗ ನಮ್ಮ ಆಲೋಚನೆಗಳೆಲ್ಲ ಪ್ರಶಾಂತವಾಗಿ ಮನಸ್ಸು ಸ್ತಬ್ಧವಾಗಿ ಇರುತ್ತೆ. ಆ ಟೈಮಲ್ಲೇ ನಾವು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗೋದಕ್ಕೆ ಸಾಧ್ಯ ಆಗೋದು, ಮತ್ತು ಯೂನಿವರ್ಸ್ ಕೂಡ ನಮಗೇನಾದರೂ ಕೊಡೋದು. ಈಗ ನಾವೇನಾದರೂ ಒಂದು ಕೇಳಿರ್ತೀವಿ, ಯೂನಿವರ್ಸ್ ಇನ್ನೇನಾದರೂ ನಮಗೆ ಕೊಡ್ತಾ ಇರುತ್ತೆ. ಆದರೆ ನಮ್ಮ ಮನಸ್ಸಿನಲ್ಲಿರುವಂಥ ಆಲೋಚನೆಗಳ ಪ್ರವಾಹದಲ್ಲಿ ಏನಾಗುತ್ತೆ, ಅಯ್ಯೋ ನಾನು ಕೇಳಿದ್ದೀನಿ, ನಾನು ಫುಲ್ ಪಾಸಿಟಿವ್ ಆಗಿದ್ದೀನಿ ಅಂತ ಯಾರ ಹತ್ರನೂ ಹೇಳ್ತಾ ಇರ್ತೀರ, ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ, ನಂಗೆ ಸಿಕ್ಬಿಡುತ್ತೆ, ನಾನು ಎಲ್ಲ ಸರಿ, ಆದರೆ ಇಷ್ಟು ದಿನ ಆಯಿತು ಅಂತ ಒಂದೇ ಒಂದು ಸೆಂಟೆನ್ಸ್ ಹೇಳ್ತೀರಾ ಅಂದ್ಕೊಳ್ಳಿ, ಬರುತ್ತೋ ಇಲ್ವಾ ಅಂತ ಒಂದು ಡೌಟು, ಆದರೂ ಪರವಾಗಿಲ್ಲಪ್ಪ ನಾನಂತೂ ಪಾಸಿಟಿವ್ ಆಗೇ ಇರ್ತೀನಿ ಅಂತ ತಕ್ಷಣ ನಿಮ್ಮನ್ನು ನೀವು ಕರೆಕ್ಟ್ ಮಾಡ್ಕೊಳ್ತೀರಾ. ಆದರೆ ಇನ್ನೇನು ಕೊಡೋಕೆ ಬಂದಿದ್ದ ಕೈ, ಯೂನಿವರ್ಸ್ನ ಕೈ ವಾಪಸ್ ತಗೊಂಡ್ಬಿಡುತ್ತೆ ಆ ಮಾತನ್ನು. ಆ ನಿಮ್ಮ ಅನಿಸಿಕೆ ನಿಮ್ಮ ಮನಸ್ಸಲ್ಲೇ ಅದು ಓಡ್ತಿದ್ರೂ ಸಾಕು, ಯೂನಿವರ್ಸ್ಗೆ ಗೊತ್ತಾಗ್ಬಿಡುತ್ತಲ್ವ, ಅದ್ರ ವಾಪಸ್ ತಗೊಂಡ್ಬಿಡುತ್ತೆ. ಹೀಗಾಗಿ ನಮಗೆ ನಮಗೆ ಬೇಕಾಗಿರೋದು ಸಿಗ್ತಾ ಇರಲ್ಲ. ಹಾಗಾಗಿ ಆದಷ್ಟು ಸಮಯ ಸಿಕ್ಕಾಗೆಲ್ಲ ಏಕಾಂತದಲ್ಲಿ ಕಳಿಬೇಕು ಮತ್ತು ನಿಶಬ್ದತೆಯಲ್ಲಿ ಕಳಿಬೇಕು ಅಂತ ಹೇಳೋದು. ನಿಮಗೆ ತುಂಬ ಒತ್ತಡ ಜಾಸ್ತಿ ಆದಾಗ ನೀವು ಡಾಕ್ಟರ್ ಹತ್ರ ಹೋದರೆ ಡಾಕ್ಟರ್ ಹೇಳೋದು ಕೂಡ ನಿಮ್ಗದೇನೆ, ಒಂದು ಹಾಲಿಡೇಗೆ ಹೋಗಿ ಬನ್ನಿ, ಹೊರಗೆ ಹೋಗಿ ಬನ್ನಿ, ನಿಮಗೊಂದು ಚೇಂಜಿನ ಅವಶ್ಯಕತೆ ಇದೆ ಅಂತ ಹೇಳ್ತಾರಲ್ವ. ನೀವು ಆ ಆ ರೀತಿ ಹೊರಗೇ ಹೋಗಬೇಕು ಅಂತೇನಿಲ್ಲ, ನಿಮ್ಮ ಮನೆಯಲ್ಲೇ ನೀವು ಏಕಾಂತದಲ್ಲಿ ನಿಶಬ್ದತೆಯಲ್ಲಿ ನೀವು ಸಮಯನ ಕಳೆದ್ರೇ ಸಾಕು, ನಿಮ್ಮ ದೇಹ ಮತ್ತು ನಿಮ್ಮ ಮನಸ್ಸು ಎಲ್ಲವೂ ಪ್ರಶಾಂತವಾಗತ್ತೆ. ಆಗ ನಿಮಗೇನು ಬೇಕೋ ಅದು ಯೂನಿವರ್ಸ್ ಕೊಟ್ಟೇ ಕೊಡುತ್ತೆ.
ಸೊ ಈಗ ನೀವೇನು ಮಾಡಬೇಕು, ನಿಮಗೆ ದಿನದ ಬೆಳಗ್ಗೆಯಿಂದ ರಾತ್ರಿವರೆಗೂ ನಿಮ್ಮ ದೈನಂದಿನ ಜೀವನದಲ್ಲಿ ಯಾವಾಗೆಲ್ಲ ನಿಮಗೆ ಒಂಥರ ಟೆನ್ಷನ್ ಅನಿಸುತ್ತೋ, ನರ್ವಸ್ ಅನಿಸುತ್ತೋ, ಏನಾದರೂ ಒಂದು ಭಯ ಅಥವಾ ಬೇಜಾರು, ದುಃಖ ಇದೆಲ್ಲ ಆಗುತ್ತೋ, ಒಬ್ಬರೇ ಹೋಗಿ ಒಂದು ಕಡೆಗೆ ಪ್ರಶಾಂತವಾಗಿ ಸೈಲೆಂಟಾಗಿ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾ ಕೂತ್ಕೊಳ್ಳಿ. ಸ್ಟೂಡೆಂಟ್ಸ್ಗೂ ಅಷ್ಟೇ, ಅವ್ರು ಎಷ್ಟೆಲ್ಲ ಓದಿರ್ತಾರೆ ಎಲ್ಲ ಅವ್ರಿಗೆ ಟೆನ್ಷನಿಂದ ಮನೆಯಿಂದ ಸ್ಕೂಲ್ ಅಥವಾ ಕಾಲೇಜಿಗೆ ಹೋಗೋವರೆಗೂ ನನಗದು ಗೊತ್ತು, ನನಗೆ ಇದು ಗೊತ್ತಿಲ್ಲ, ಇದು ಡೌಟ್ ಇದೆ, ಸ್ವಲ್ಪ ನೋಡ್ಕೋಬೇಕು ಅಂತ ಹೋಗ್ತಾರೆ. ಆದರೆ ನಾನೇನು ಹೇಳ್ತೀನಿ, ಆ ಹೋಗೋ ಸಮಯದಲ್ಲಿ ಆದಷ್ಟು ಮನಸ್ಸನ್ನು ಪ್ರಶಾಂತವಾಗಿ ಸೈಲೆಂಟಾಗಿ ಇಟ್ಕೊಂಡು ಹೋದಾಗ ಅಲ್ಲಿಗೆ ಹೋದ್ಮೇಲೆ ಆ ಪ್ರಶಾಂತತೆ ಇರುತ್ತಲ್ವ, ಅದೇ ಅದೇ ಅವ್ರಿಗೆ ಎಲ್ಲ ಮೆಮರೈಸ್ ಮಾಡಿಸುತ್ತೆ. ಬರೆಯೋ ಸಮಯದಲ್ಲಿ ಏನೇನು ಓದಿರ್ತಾರೋ ಎಲ್ಲ ಅವ್ರ ಕಣ್ಮುಂದೆ ಬರುತ್ತೆ, ಆರಾಮಾಗಿ ಬರೆದ್ಬಿಟ್ಟು ಬರ್ತಾರೆ. ಅದ್ರ ಬದಲು ಮನೆಯಿಂದ ಹೋಗೋವರೆಗೂ ಎಲ್ಲ ನಾನು ಅದು ನೋಡ್ಕೋತೀನಿ, ನಾನು ಇದು ನೋಡ್ಕೋತೀನಿ ಅಂತ ರೋಡಲ್ಲಿ ನಾವು ನೋಡ್ತಾನೆ ಇರ್ತೀವಿ. ಶಾಲೆ ಮಕ್ಕಳು ಅಥವಾ ಕಾಲೇಜ್ ಮಕ್ಕಳು ಹೋಗ್ತಾ ರೋಡಲ್ಲಿ ಕೂಡ ಓದ್ತಾನೇ ಹೋಗ್ತಾ ಇರ್ತಾರೆ. ಬಟ್ ಅದು ಮಾಡದೆ ಅವರು ಸೈಲೆಂಟಾಗಿ ಏನು ಯೋಚನೆ ಮಾಡದೆ ಸೈಲೆಂಟಾಗಿ ಹೋಗಿ ಬರೀಲಿ, ಎಷ್ಟು ಚೆನ್ನಾಗಿ ಬರೆದಿರ್ತಾರೆ. ಎಕ್ಸಾಕ್ಟ್ಲಿ ನಮ್ಮ ಜೀವನದಲ್ಲೂ ಹಾಗೇ, ನಮಗೆ ಮನೇಲಿ ಯಾರ ಜೊತೆನಾದರೂ ಜಗಳ ಆಯಿತಾ, ಅದಾದಮೇಲೆ ಸೈಲೆಂಟಾಗಿ ಕೂತ್ಕೊಂಡು ಒಬ್ಬರೇ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ಕೊಂಡು ಬರೀ ನಮ್ಮ ಬ್ರೀತ್ ಮೇಲೇ ಉಸಿರಾಟದ ಮೇಲೆ ಗಮನ ಕೊಟ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಎದ್ದು ಬಿಟ್ರೇ ಸಾಕು, ಆ ಪ್ರಾಬ್ಲಮ್ನ ಹೇಗೆ ನಾವು ನಿಭಾಯಿಸ್ಬೋದು ಅನ್ನೋದು ನಮಗೆ ಫ್ಲ್ಯಾಶ್ ಆಗುತ್ತೆ, ನಮಗೆ ಗೊತ್ತಾಗುತ್ತೆ, ಎಲ್ಲನೂ ಗೊತ್ತು, ಒಂದು ಮೆಚ್ಯೂರಿಟಿ ಅನ್ನೋದು ಬರುತ್ತೆ ಮೈಂಡ್ಗೆ. ಈಗ ನೆಕ್ಸ್ಟು ನಾವೇನು ಮಾಡಬೇಕು, ನಾವು ನಾವೇನಾದರೂ ಮಾಡಿದ್ರಲ್ಲಿ ತಪ್ಪಿದ್ರೂ ನಮಗೆ ಗೊತ್ತಾಗ್ಬಿಡುತ್ತೆ. ನೀವು ಈ ರೀತಿ ಮಾಡೋದ್ರಿಂದ ಎರಡೆರಡು ಬೆನಿಫಿಟ್ ಇದೆ. ನಿಮ್ಗೆ ಯಾವಾಗೆಲ್ಲ ಟೆನ್ಷನ್ಗಳಾಗುತ್ತೋ, ಕೋಪ ಬರುತ್ತೋ, ಬೇಜಾರಾಗುತ್ತೋ, ದುಃಖ ಆಗುತ್ತೋ, ಆವಾಗೆಲ್ಲ ಏಕಾಂತದಲ್ಲಿರಿ, ಎಲ್ಲಾದರೂ ನೀವೊಬ್ಬರೇ ಇರೋ ಜಾಗಕ್ಕೆ ಹೋಗಿ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಸುಮ್ಮನೆ ಉಸಿರಾಟ ಮಾಡ್ತಾ ಉಸಿರಾಟದ ಮೇಲೆಯೇ ಗಮನ ಕೊಡುವಾಗ ಒಂದು ನೀವು ಆಗಿನ ಆ ನೆಗೆಟಿವ್ ಎಮೋಷನಿಂದ ಹೊರಗೆ ಬಂದಿರ್ತೀರ. ಇನ್ನೊಂದೇನಾಗುತ್ತೆ ಅಂದರೆ, ಇದನ್ನೇ ನೀವು ಅಭ್ಯಾಸ ಮಾಡ್ಕೊಂಡ್ಬಿಟ್ಟು ನಿಮಗಿದು ತುಂಬ ಇಷ್ಟ ಆಗೋಕ್ಕೆ ಶುರುವಾಗಿ ಇನ್ನಷ್ಟು ಸೈಲೆನ್ಸಲ್ಲಿರೋದಕ್ಕೆ ಇಷ್ಟಪಡ್ತೀರ. ಯಾಕೆಂದರೆ ಆ ಸಮಯದಲ್ಲಿ ಡೈರೆಕ್ಟಾಗಿ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿರ್ತೀರ. ನೀವು ಮತ್ತು ಯೂನಿವರ್ಸ್ ನೀವಿಬ್ಬರೇ ಇರ್ತೀರ ಆ ಸಮಯದಲ್ಲಿ, ನಿಮಗೆ ಬೇರೆ ಯಾರ ನೆನಪು ಆಗಲ್ಲ. ಆಗೇನಾಗುತ್ತೆ, ಆ ಯೂನಿವರ್ಸ್ ಜೊತೆ ನಾವು ಕನೆಕ್ಟ್ ಆದಾಗ ಆ ಕನೆಕ್ಷನಿಂದ ಹೊರಗೆ ಬರೋಕ್ಕೆ ನಮ್ಗೆ ಇಷ್ಟ ಆಗಲ್ಲ, ಏನೋ ಒಂಥರ ಚೆನ್ನಾಗಿರುತ್ತೆ. ಸೊ ನಾವು ಇದನ್ನು ಪ್ರಾಕ್ಟೀಸ್ ಮಾಡಿದಾಗ ಏನಾಗುತ್ತೆ, ಯೂನಿವರ್ಸ್ಗೆ ನಮ್ಮ ಮೈಂಡನ್ನು ನಮ್ಮ ಮೈಂಡನ್ನು ಓದೋಕ್ಕಾಗತ್ತೆ, ನಮ್ಮ ಒಳಗೆ ಏನು ನಡೀತಾ ಇದೆ ಅನ್ನೋದು ಯೂನಿವರ್ಸ್ಗೆ ಗೊತ್ತಾಗುತ್ತೆ. ಯಾಕೆಂದರೆ ಯೂನಿವರ್ಸಿಗೆ ಬೇಕಾಗಿರೋದೇ ಈ ಸೈಲೆನ್ಸ್ ನಮ್ಮಲ್ಲಿ. ಯಾವಾಗ ನಮ್ಮ ನಾವು ಆ ಥರ ಸೈಲೆಂಟಾಗಿರ್ತೀವೋ, ಇಮಿಡಿಯೇಟಾಗಿ ನಾವೇನು ಕೇಳಿರ್ತೀವೋ ಅದನ್ನು ಅದು ನಮಗೆ ಕೊಡುತ್ತೆ.
ಕೆಲವ್ರಿಗೆ ನನಗಾಗೋದೇ ಇಲ್ಲ ಉಸಿರಾಟದ ಮೇಲೆ ಗಮನ ಕೊಡೋಕ್ಕೆ ಅಂತೀರಾ. ನಿಮಗೆ ಸ್ವಿಚ್ ವರ್ಡ್ಸ್ ಇದೆ, ಮಂತ್ರಗಳಿದೆ, ಏನೂ ಇಲ್ಲ ಅಂದರೆ ಬರೀ ಓಂ ಅನ್ನೋದಿದೆಯಲ್ಲ, ಕುತ್ಕೊಂಡು ಬರೀ ಅದನ್ನೇ ಚಾಂಟ್ ಮಾಡ್ತಾ ಇರಿ ಸಾಕು. ನಿಮ್ಮಲ್ಲಿ ಯಾವುದಾದ್ರೂ ಪ್ರಾಬ್ಲಮ್ಗೆ ನೀವು ಸ್ವಿಚ್ ವರ್ಡ್ಸನ್ನು ಯೂಸ್ ಮಾಡ್ತಿದ್ರೆ ನೀವು ಕಣ್ಮುಚ್ಕೊಂಡು ಕುತ್ಕೊಂಡು ಆ ಸ್ವಿಚ್ ವರ್ಡ್ಸನ್ನು ಚಾಂಟ್ ಮಾಡ್ಕೋಬೋದು. ಅಥವಾ ಏನೂ ಇಲ್ಲ ಅಂದರೆ ಬರೀ ಹೊಪೊನೊಪೊನೊ ಪ್ರೇಯರ್ನ ಚಾಂಟ್ ಮಾಡ್ಕೊಂಡು ಕುತ್ಕೋಬೋದು ಮನಸ್ಸಲ್ಲಿ. ಅದು ಕೂಡ ಒಂಥರ ಸೈಲೆನ್ಸೇನೆ. ಇದನ್ನು ಮಾಡೋದ್ರಿಂದ ಏನಾಗುತ್ತೆ, ಒಂದು ಹ್ಯೂಮನ್ ಬೀಯಿಂಗ್ ಆಗಿ, ಒಂದು ಮನುಷ್ಯನಾಗಿ ನೀವು ಇನ್ನೂ ಬೆಟರ್ ಪೊಸಿಷನ್ನಲ್ಲಿರ್ತೀರ. ನಿಮ್ಮ ಆಲೋಚನೆ ಆಲೋಚನಾ ವಿಧಾನ ಚೇಂಜ್ ಆಗಿಬಿಡುತ್ತೆ, ನಿಮ್ಮಲ್ಲಿ ಒಂದು ಮೆಚೂರಿಟಿ ಬರುತ್ತೆ. ನೀವು ಪ್ರತಿಯೊಂದು ಸಣ್ಣದಕ್ಕೂ ಜಾಸ್ತಿಯಾಗಿ ಯೋಚನೆ ಮಾಡ್ತಿದ್ರೆ ಓವರ್ ಥಿಂಕಿಂಗ್ ಅದು ಕಡಿಮೆ ಆಗುತ್ತೆ. ಪ್ರತಿಯೊಂದು ಸಣ್ಣ ಪುಟ್ಟ ಕಾರಣಕ್ಕೂ ನೀವು ಟೆನ್ಷನ್ ಆಗಿಬಿಡ್ತಾಯಿದ್ರೆ, ಬೇಜಾರಾಗ್ತಿದ್ರೆ, ದುಃಖ ಬರ್ತಿದ್ರೆ ಅದೆಲ್ಲ ಕೂಡ ಕಂಟ್ರೋಲ್ ಆಗಿಬಿಡುತ್ತೆ. ನಿಮ್ಮ ಮೈಂಡು ನಿಮ್ಮ ಕಂಟ್ರೋಲಲ್ಲಿರುತ್ತೆ. ಇವಾಗ ಏನಿದೆ, ನೀವು ಮೈಂಡ್ನ ಕಂಟ್ರೋಲಲ್ಲಿದ್ದೀರಾ. ಈ ರೀತಿ ನೀವು ಆಗಾಗ ಸೈಲೆನ್ಸಲ್ಲಿ ಹೋಗೋದ್ರಿಂದ ನಿಮ್ಮ ಮೈಂಡನ್ನು ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡಿರ್ತೀರ. ಹೇಗೆ ಅಂದರೆ ನಿಮ್ಮ ಎಮೋಷನ್ಸ್ನ, ನಿಮ್ಮ ಮೈಂಡನ್ನು ಎಫೆಕ್ಟ್ ಆಗದೇ ಇರೋ ಹಾಗೆ ನೀವೇ ನೋಡ್ಕೊಳ್ತಾ ಇದ್ದೀರಾ. ಇದು ಒಂದು ವಿಷಯ, ನೀವು ಹೇಗೆ ನಿಮ್ಮ ಮೈಂಡನ್ನು ಕಂಟ್ರೋಲ್ ಮಾಡ್ಕೋಬೋದು, ಕಾಮಾಗಿ ಇಟ್ಕೋಬೋದು ಮತ್ತು ಓವರ್ ಥಿಂಕಿಂಗ್ನ ಕಂಟ್ರೋಲ್ ಮಾಡ್ಕೋಬೋದು ಅಂತ. ಇನ್ನೊಂದು ಥರ ಕೂಡ ಇದೆ. ಅದೇನು ಅಂದರೆ, ನೀವೇನು ಕೆಲಸ ಮಾಡ್ತಿದ್ದೀರೋ ಅದರಲ್ಲಿ ಜಾಗೃತಿ ವಹಿಸೋದು, ಅವೇರ್ನೆಸ್ ಇರೋದು. ಇದು ಹೇಗೆ ಅಂದರೆ, ಈಗ ನೀವು ಮಲಗಿರ್ತೀರ, ಕನಸು ಬೀಳುತ್ತೆ, ಏನೋ ಒಂದು ಯಾರೋ ಬಂದರು ನಿಮ್ಮ ಮನೆಯೆಲ್ಲ ಲೂಟಿ ಮಾಡ್ಕೊಂಡು ಹೋಗ್ಬಿಟ್ರು, ಈ ಥರ ಭಯಾನಕ ಕನಸು ಬರುತ್ತೆ. ಸಡನ್ನಾಗಿ ಎಚ್ಚರಿಕೆ ಆಗುತ್ತೆ, ನೋಡ್ತೀರಾ ಎಲ್ಲ ಎಲ್ಲಿದೆಯೋ ಅಲ್ಲೇ ಇದೆ, ಅಯ್ಯೋ ಇದು ಕನಸ ಅಂದ್ಕೊಂಡು ನಕ್ಬಿಟ್ಟು ಮತ್ತೆ ಮಲಗ್ತೀರ ಅಲ್ವಾ? ಸೊ ಆ ಕನಸಲ್ಲಿರುವಾಗಲೇ ನಿಮಗೆ ಭಯ, ಅದರಿಂದ ಹೊರಗೆ ಬಂದ್ಬಿಟ್ಮೇಲೆ ಅಯ್ಯೋ ಅಷ್ಟೇನಾ ಅಂತ ಅನಿಸುತ್ತೆ. ಎಕ್ಸಾಕ್ಟ್ಲಿ ಅದೇ ಥರನೇ ನಾವು ಕೂಡ ಮನಸ್ಸಲ್ಲಿ ಏನೇ ನಡೀತಾ ಇರಲಿ ಅದನ್ನು ನಿಲ್ಲಿಸ್ಬಿಟ್ಟು ಅಯ್ಯೋ ಇಷ್ಟೇನಾ ನನಗೆ ಗೊತ್ತು ಬಿಡು ಅಂತ ಎಚ್ಚರಿಕೆಯಿಂದ ಇದ್ದು ನೀವು ಮಾಡ್ತಾ ಇರೋ ಕೆಲಸದ ಮೇಲೆ ಗಮನ ಇಡಿ, ಫೋಕಸ್ ಇಡಿ. ಏನು ಕೆಲಸ ಮಾಡ್ತಾ ಇದ್ದೀರೋ ಅದನ್ನು ಡೀಪಾಗಿ ಫೋಕಸ್ಡಾಗಿ ಮಾಡಿ. ಆಗ ಅದು ಕೂಡ ಒಂಥರ ಸೈಲೆನ್ಸೇನೆ, ಅದು ಕೂಡ ಒಂಥರ ಮೆಡಿಟೇಷನ್ ಥರನೇ ಕೆಲಸ ಮಾಡುತ್ತೆ. ನೀವು ಮನೆಯಲ್ಲಿ ಒಂದು ನ್ಯೂಸ್ ಪೇಪರ್ ಓದ್ತಾ ಇದ್ದೀರಾ, ಅಥವಾ ಅಡುಗೆ ಮಾಡ್ತಾ ಇದ್ದೀರಾ, ಅಥವಾ ವಾಹನ ಓಡಿಸ್ತಾ ವಾಹನ ಓಡಿಸ್ತಾ ಇದ್ದರೆ ಬರೀ ನಿಮ್ಮ ವಾಹನದ ಮೇಲೆ ಮಾತ್ರ ಫೋಕಸ್ ಇಡಿ, ರೋಡ್ ಮೇಲೆ ಫೋಕಸ್ ಇಡಿ, ಟ್ರಾಫಿಕ್ ಮೇಲೆ ಫೋಕಸ್ ಇಡಿ. ಅಡುಗೆ ಮಾಡ್ತಿದ್ರೆ ಈ ಕಡೆ ಅಡುಗೆ ಮಾಡ್ತಾ, ಆ ಕಡೆ ಫೋನ್ ಮಾತಾಡ್ತಾ, ಈ ಕಡೆ ಇನ್ನೊಂದೇನೋ ಮಾಡ್ತಾ, ಈ ರೀತಿ ಮಾಡಬೇಡಿ. ಫೋನ್ ಮಾತಾಡಬೇಕಾ, ನಿಮ್ಮ ಕೆಲಸನ ಬಿಟ್ಬಿಟ್ಟು ಫೋನ್ ಮಾತಾಡಿ ಮತ್ತು ಫೋನ್ ಪಕ್ಕಕ್ಕಿಟ್ಟು ಅಡುಗೆ ಕೆಲಸಕ್ಕೆ ಬನ್ನಿ. ನಾವು ಮಲ್ಟಿ ಟಾಸ್ಕಿಂಗ್ಗೆ ಅಂತ ಮನುಷ್ಯನ ಮಾಡಲಿಲ್ಲ ದೇವರು.
ನಮ್ಮನ್ನು ಮಾಡಿರೋದು ಒಂದು ಟೈಮಲ್ಲಿ ಒಂದೇ ಕೆಲಸ ಮಾಡಬೇಕು ಅಂತ. ಹಾಗಾಗಿ ಯಾವುದೇ ಕೆಲಸ ಮಾಡ್ತಾ ಇರಲಿ, ಆ ಕೆಲಸದ ಮೇಲೆ ಗಮನ ಇರಲಿ. ಗಮನ ಇಟ್ಟು ಡೀಪಾಗಿ ಅದನ್ನು ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಮಾಡಿ. ಈ ಥರ ಮಾಡೋದ್ರಿಂದ ಮೈಂಡ್ಫುಲ್ನೆಸ್ ಬರುತ್ತೆ. ಮೈಂಡ್ಫುಲ್ನೆಸ್ ಬಂದಾಗ ನಾವೇನು ಕೆಲಸ ಮಾಡ್ತಿರ್ತೀವೋ ಅದರ ಮೇಲೆ ಫೋಕಸ್ ಇದ್ದಾಗ ಬೇಡದೇ ಇರೋ ಥಾಟ್ಸ್ಗಳು ಬರಲ್ಲ ನಮಗೆ. ಇದು ಮಾಡಿ ಮ ಈ ಥರ ಮಾಡಿದ್ರೆ ಕೂಡ ನಮ್ಮ ಮೈಂಡು ನಮ್ಮ ಕಂಟ್ರೋಲಲ್ಲಿರುತ್ತೆ. ನಮ್ಮ ಬ್ರೈನಲ್ಲಿ ತುಂಬ ತುಂಬ ಪವರ್ ಇದೆ, ಅನಂತ ವಿಶ್ವ ಶಕ್ತಿಗಳಿದೆ. ಅದನ್ನು ನಾವು ಉಪಯೋಗಿಸ್ಕೋಬೇಕು ಅಂದರೆ ಈ ಸೈಲೆನ್ಸ್ನ ಮೂಲಕನೇ. ಮನಸ್ಸನ್ನು ಪ್ರಶಾಂತವಾಗಿಟ್ಕೊಂಡಾಗಲೇ ಆ ಶಕ್ತಿಗಳನ್ನು ನಾವು ಉಪಯೋಗಿಸ್ಕೊಳ್ಳೋಕ್ಕೆ ಆಗೋದು. ಆದ್ದರಿಂದ ನಿಮ್ಮ ಈ ಬ್ಯುಸಿ ಲೈಫಲ್ಲಿ ಕೂಡ ನೀವೇನೇ ಕೆಲಸ ಮಾಡ್ತಿದ್ರೂ ಆ ಕೆಲಸದ ಮೇಲೆ ಫೋಕಸ್ ಇಡಿ. ಆ ಕೆಲಸಗಳ ನಡುವೆ ಅಲ್ಲಿ ಆಗಾಗ ಸ್ವಲ್ಪ ಎದ್ದು ಆ ಕಡೆ ಈ ಕಡೆ ಹೋಗಿ ಒಂಚೂರು ಸೈಲೆನ್ಸಲ್ಲಿ ಒಂದು ಎರಡೇ ನಿಮಿಷ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿಕೊಂಡು ನಿಮಗೆ ಅಂತ ನೀವು ಒಂದೆರಡು ನಿಮಿಷ ಕೊಟ್ಕೊಳ್ಳಿ ಆಗಾಗ ಸಾಕು. ಆಗ ಅವೇರ್ನೆಸ್ ಅನ್ನೋದು ಇರುತ್ತೆ, ನಿಮಗೆ ಫೋಕಸ್ ಇರುತ್ತೆ, ಮನಸ್ಸು ಕೂಡ ಪ್ರಶಾಂತವಾಗುತ್ತೆ. ಈಗ ಮುಂದಿನ ವಿಷಯ ಏನು ಅಂದರೆ ಈಗೋ. ಈ ಈಗೋಯಿಂದ ನಿಮ್ಮನ್ನು ನೀವೇ ರಕ್ಷಿಸ್ಕೊಳ್ಳಿ. ಈಗೋ ಅಂದರೆ ಏನು? ನಿಮ್ಮಲ್ಲಿರುವಂಥ ಒಬ್ಬ ಫಾಲ್ಸ್ ವ್ಯಕ್ತಿ, ಅಂದರೆ ನಿಮ್ಮಲ್ಲಿರುವಂಥ ಒಬ್ಬ ಸುಳ್ಳಿನ ವ್ಯಕ್ತಿ. ಅದು ನೀವಲ್ಲ, ಯಾರೋ ನಿಮ್ಮ ನಿಮ್ಮ ಒಳಗಿರುವ ಒಬ್ಬ ಸುಳ್ಳ ಆಚೆ ಬಂದಿರೋದು ಈಗೋ ರೂಪದಲ್ಲಿ. ಸುಳ್ಳಿನ ವ್ಯಕ್ತಿ ಅಂತ ಯಾಕೆ ಹೇಳಿದೆ ಅಂದರೆ ಅದು ನೀವಲ್ಲ ಆ್ಯಕ್ಚುಲಿ, ನಿಮ್ಮಲ್ಲಿರೋ ಭಯ. ಎಲ್ಲಿ ನಿಮಗೆ ಭಯ ಇರುತ್ತೋ ಅಲ್ಲಿ ನಾನು ಅನ್ನೋ ಅಹಂ ಇರುತ್ತೆ. ಈಗ ನೀವು ಮನೇಲಿ ಯಾರ ಜೊತೆನಾದರೂ ಜಗಳ ಮಾಡುವಾಗ ನಾನಿದೆಲ್ಲ ಮಾಡೋದು, ಮನೇಲಿ ನಾನು ಸಂಪಾದನೆ ಮಾಡೋದು, ಈ ರೀತಿ ಹೇಳಿದಾಗ ಏನಾಗುತ್ತೆ, ಯಾಕೆ ಇವರೆಲ್ಲ ನನ್ನ ಮಾತು ಕೇಳ್ತಾ ಇಲ್ಲ, ನಾನು ತಾನೇ ಎಲ್ಲ ಮಾಡ್ತಾ ಇರೋದು ಅನ್ನೋ ಭಯ ನಿಮ್ಮಲ್ಲಿರುತ್ತೆ. ಹಾಗಾಗಿ ಆ ಭಯನೇ ಈಗೋ ಮೂಲಕ ಹೊರಗೆ ಬಂದಿರುತ್ತೆ. ಅದು ನಿಮ್ಮ ಒಳಗಡೆ ಇರುವಂಥ ಒಬ್ಬ ಸುಳ್ಳಿನ ವ್ಯಕ್ತಿ, ಅದು ನೀವಲ್ಲ ಆ್ಯಕ್ಚುಲಿ. ಈ ಸುಳ್ಳಿನ ವ್ಯಕ್ತಿ, ನಿಮ್ಮ ಒಳಗಡೆ ಇರುವಂಥ ಆ ಸುಳ್ಳಿನ ವ್ಯಕ್ತಿ ಏನು ಮಾಡ್ತಾನೆ, ಕಂಪೇರ್ ಮಾಡ್ತಾನೆ. ಪ್ರತಿನಿತ್ಯ ಎಲ್ಲರೊಂದಿಗೆ ಕಂಪೇರ್ ಮಾಡೋದು. ಅವ್ರ ಸೀರೆ ನನ್ನ ಸೀರೆಗಿಂತ ಚೆನ್ನಾಗಿದೆ, ಅವಳ ಡ್ರೆಸ್ ನನಗೆ ಡ್ರೆಸ್ಗಿಂತ ಚೆನ್ನಾಗಿದೆ, ಇವಳ ಕಾರ್ ಇವ್ರ ಕಾರ್ ನನ್ನ ಕಾರ್ಗಿಂತ ಚೆನ್ನಾಗಿದೆ, ಅವ್ರ ಜಾಬ್ ನನ್ನ ಜಾಬ್ಗಿಂತ ಚೆನ್ನಾಗಿದೆ. ಈ ರೀತಿ ಪ್ರತಿನಿತ್ಯ ನೋಡಿದವರನ್ನೆಲ್ಲ ಕಂಪೇರ್ ಮಾಡಿಕೊಂಡು ಆಗ ಅಲ್ಲಿ ಅವರನ್ನು ಅವರೇ ಅವ್ರಿಗಿಂತ ಆಪೋಸಿಟ್ ವ್ಯಕ್ತಿಗಿಂತ ಉನ್ನತ ಸ್ಥಾನದಲ್ಲಿದ್ದೀವಿ ಅಂತ ತೋರಿಸ್ಕೊಳ್ಳೋದಕ್ಕೆ ಇವರು ಒಳಗಡೆ ಇರುವಂಥ ಆ ಸುಳ್ಳಿನ ವ್ಯಕ್ತಿ ಈಗೋ ಅಂತ ಅನ್ನೋ ಹೆಸರಲ್ಲಿ ಹೊರಗೆ ಬರ್ತಾರೆ.
ಸೊ ಈಗ ಇದಕ್ಕೆ ನೀವೇನು ಮಾಡಬೇಕು? ಎಲ್ಲೇ ಇರಲಿ, ನೀವು ಏನೇ ಮಾಡ್ತಾ ಇರಲಿ, ಈ ಥರ ಒಂದು ಆಲೋಚನೆ ಬಂತು ಅಂದರೆ, ಅವ್ರ ಕಾರ್ ನನ್ನ ಕಾರ್ಗಿಂತ ಚೆನ್ನಾಗಿದೆ ಅನ್ನೋ ಆಲೋಚನೆ ಬಂದರೆ, ಅವ್ರು ಹೇಗಾದರೂ ಇರಲಿ ನನಗೇನು, ನನ್ನ ಹತ್ರ ಕಾರಿದೆ, ಇನ್ನೊಬ್ಬರನ್ನ ನೋಡಿದ್ರೆ ಬರೀ ಸ್ಕೂಟರ್ ಇದೆ ಅವ್ರ ಹತ್ರ, ಅವ್ರು ಕಂಪೇರ್ ಮಾಡಿದ್ರೆ ನಾನು ಎಷ್ಟೋ ಬೆಟರ್ ಅಲ್ವಾ, ನಾನು ಯಾಕೆ ನನ್ನ ಒಳಗಡೆ ಇರುವಂಥ ಆ ಸುಳ್ಳಿನ ವ್ಯಕ್ತಿನ ಹೊರಗೆ ತರಬೇಕು? ಇಲ್ಲ, ನಾನು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಬೇಕು ಅಂದರೆ ನಾನು ನನ್ನೊಳಗಿರುವಂಥ ಸುಳ್ಳಿನ ವ್ಯಕ್ತಿನ ಹೊರಗೆ ತರಲೇಬಾರ್ದು, ಆ ಸುಳ್ಳಿನ ವ್ಯಕ್ತಿ ಇರಲೇಬಾರ್ದು ಅಂತ ನಿಮಗೆ ನೀವೇ ಮೋಟಿವೇಟ್ ಮಾಡಿಕೊಂಡು, ಆ್ಯಕ್ಚುಲಿ ನೀವು ಸೈಲೆನ್ಸ್ ಪ್ರಾಕ್ಟೀಸು ಮತ್ತು ಅವೇರ್ನೆಸ್ಸು, ಮೈಂಡ್ಫುಲ್ನೆಸ್ ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡಿದಾಗ ಈ ಈಗೋ ತನ್ನಷ್ಟಕ್ಕೆ ತಾನೇ ಕಡಿಮೆ ಆಗಿಬಿಡುತ್ತೆ. ಆದರೂ ಒಂದೊಂದು ಸಲ ಈಗೋ ಅನ್ನೋದು ಹೊರಗೆ ಬಂದಾಗ ನಿಮ್ಮನ್ನು ನೀವೇ ಕಂಟ್ರೋಲ್ ಮಾಡ್ಕೋಬೇಕು. ಅಥವಾ ನಿಮಗೆ ಈ ರೀತಿ ಆಲೋಚನೆಗಳು ಬಂದಾಗ, ಈಗ ನೀವು ಒಂದು ಒಂದು ಡ್ರೆಸ್ ತೊಗೊಳಕ್ಕೆ ಹೋಗಿದ್ದೀರಾ, ಆ ಡ್ರೆಸ್ ತೊಗೊಳ್ಳೋವಾಗ ನಿಮಗೇನಾದರೂ ಈಗೋ ಅಡ್ಡ ಬಂತು ಅಂತ ಅಂದ್ಕೊಳ್ಳಿ, ಇದು ಅವ್ರ ಡ್ರೆಸ್ಗಿಂತ ಚೆನ್ನಾಗಿದೆಯಾ, ಇವ್ರು ಹಾಕ್ ಹಾಕ್ಕೊಳ್ಳೋಕ್ಕಿಂತ ಚೆನ್ನಾಗಿದೆಯಾ, ನಾನು ಹಾಕ್ಕೊಂಡ್ರೆ ಹೇಗಿರುತ್ತೆ, ಈ ತಿರಿ ಈ ಥರ ನಿಮಗೆ ಈಗೋ ಅನ್ನೋದು ಅಡ್ಡ ಬಂತು ಅಂದರೆ ಆವಾಗ ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ಇವಾಗ ನಾನು ಈ ಡ್ರೆಸ್ಸು ನನಗೋಸ್ಕರ ತಗೊಳ್ತಾ ಇದ್ದೀನಾ, ನನ್ನನ್ನು ನನ್ನನ್ನು ನಾನು ಸ್ಯಾಟಿಸ್ಫೈ ಮಾಡಬೇಕು ಅಂತ ತಗೊಳ್ತಾ ಇದ್ದೀನಾ, ಅಥವಾ ಬೇರೆಯವ್ರನ್ನ ಸ್ಯಾಟಿಸ್ಫೈ ಮಾಡೋಕ್ಕೋಸ್ಕರ ತಗೊಳ್ತಾ ಇದ್ದೀನಾ? ನನಗೋಸ್ಕರ ತಾನೇ. ಹಾಗಿರ್ಬೇಕಾದ್ರೆ ಬೇಗ ಬೇರೆಯವ್ರ ಬಗ್ಗೆ ಯಾಕೆ ನಾನು ಯೋಚನೆ ಮಾಡಬೇಕು? ಈ ರೀತಿಯಾಗಿ ನಿಮ್ಮನ್ನು ನೀವೇ ಕರೆಕ್ಟ್ ಮಾಡ್ಕೊಳ್ಳಿ. ಹೋಗಲಿ, ಅದು ಕೂಡ ಆಗಲಿಲ್ವಾ ನಿಮಗೆ ಈ ಈಗೋ ಅನ್ನೋದು ಅಥವಾ ಇನ್ನೊಬ್ಬರನ್ನ ಇನ್ನೊಬ್ಬರ ಜೊತೆ ನಿಮ್ಮನ್ನು ನೀವು ಕಂಪೇರ್ ಮಾಡ್ಕೊಳ್ಳೋದು, ಈ ಥರ ಆಲೋಚನೆ ಬಂತು ಅಂದರೆ ಅಲ್ಲಿಂದಲ್ಲೇ ಆ ಕ್ಷಣದಲ್ಲೇ ನೀವು ಇಲ್ಲ, ನಾನು ಈ ಥರ ಮಾಡಬಾರ್ದಿತ್ತು, ನಾನು ಈ ಥರ ಆಲೋಚನೆ ಮಾಡಿದ್ದಕ್ಕೆ ಕಂಪ್ಲೀಟಾಗಿ ನನ್ನದೇ ಜವಾಬ್ದಾರಿ, ನನ್ನ ಮೇಲೆ ಜವಾಬ್ದಾರಿನ ತಗೊಂಡು ನಾನು ಈ ಒಂದು ನನ್ನ ಅನಿಸಿಕೆಗೆ, ನನ್ನ ಥಾಟ್ಗೆ I am so sorry, please forgive me, thank you, I love you ಅಂತ ಹೇಳ್ಕೊಳ್ಳಿ. ಈ ಹೊಪೊನೊಪೊನೊ ಪ್ರೇಯರ್ನ ಹೇಳಿದಾಗ ಇಮಿಡಿಯೇಟಾಗಿ ನಿಮ್ಮ ಆ ನೆಗೆಟಿವ್ ಥಾಟ್ ಅನ್ನೋದು ನಿಮಗೆ ಎಫೆಕ್ಟ್ ಮಾಡಲ್ಲ. ಈ ವಿಡಿಯೋಲಿ ನಾನು ಹೇಳಿದ್ದೆಲ್ಲ ನೀವು ಫಾಲೋ ಮಾಡಿದ್ರೆ ನಿಮ್ಮ ಮೈಂಡು ಯಾವಾಗಲೂ ಪ್ರಶಾಂತವಾಗಿರುತ್ತೆ. ಓವರ್ ಥಿಂಕಿಂಗ್, ಪ್ರತಿ ಒಂದಕ್ಕೂ ನೀವು ಓವರಾಗಿ ಯೋಚನೆ ಮಾಡ್ತಿದ್ರೆ ಅದೆಲ್ಲ ಕೂಡ ಕಂಟ್ರೋಲಿಗೆ ಬರುತ್ತೆ. ಯಾವಾಗ ನಿಮ್ಮ ಮೈಂಡ್ ಕಾಮಾಗಿದ್ದು ನೀವು ಓವರ್ ಥಿಂಕಿಂಗ್ ಮಾಡಲ್ವೋ ಆಗ ಯೂನಿವರ್ಸ್ ಜೊತೆ ಇನ್ನೂ ಜಾಸ್ತಿ ಕನೆಕ್ಷನಲ್ಲಿರ್ತೀರ. ನೀವು ಕೇಳದೇ ಇರೋದನ್ನು ಕೂಡ ಯೂನಿವರ್ಸ್ ಕೊಡೋಕ್ಕೆ ಶುರು ಮಾಡುತ್ತೆ. ನಿಮ್ಮ ಲೈಫಲ್ಲಿ ತುಂಬ ಚೇಂಜಸ್ ಅನ್ನೋದು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನೆಲ್ಲ ಫಾಲೋ ಮಾಡಿಕೊಂಡು ನೆಮ್ಮದಿಯಾಗಿ ಆರಾಮಾಗಿರಿ ನೀವು ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲ್ಲಿ ನಾಳೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಇಷ್ಟೊತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.